ಇಲ್ಲ, ಏನು ಈಗ ನಾನೇ ರಾಜ್ ರಾಜಭವನ ಚಲೋ ಏನಕ್ಕೆ ಮಾಡಿದ್ವಿ? ಈಗ ತಮಗೆಲ್ಲ ಗೊತ್ತಂಗೆ ರಾಜ್ಪಾಲರು ಪ್ರಾಸಿಕ್ಯೂಷನ್ ಮಾನ್ಯ ನಮ್ಮ ರಾಜ್ಯದ ಮುಖ್ಯಮಂತ್ರಿ, ಎಲ್ಲರಿಗೂ ಮುಖ್ಯಮಂತ್ರಿ, ನಿಮ್ಮ ಮಾಧ್ಯಮದವ್ರಿಗೂ ಅವರೇ ಮುಖ್ಯಮಂತ್ರಿ, ನನಗೂ ಅವರೇ ಮುಖ್ಯಮಂತ್ರಿ, ರಾಜ್ಯದ ಜನಕ್ಕೆ ಮುಖ್ಯಮಂತ್ರಿ. ಅವ್ರ ಬಗ್ಗೆ ಯಾರೋ ಜುಲೈದಲ್ಲಿ ಇಪ್ಪತ್ತಾರನೇ ತಾರೀಕಿಗೆ ಒಂದು ದೂರು ಕೊಡ್ತಾರೆ, ಅಬ್ರಾಹಿಂ ಅಂತ ಹೇಳ್ಬಿಟ್ಟು ಒಂದು ದೂರು ಕೊಡ್ತಾರೆ. He is a private complainant, private complaint ಅವನು ದೂರು ಕೊಡ್ತಾನೆ. ಅದೇ ದಿನ ಸಾಯಂಕಾಲ ಅದೇ ದಿನ ಸಾಯಂಕಾಲ ನೋಟಿಸ್ ಸರ್ವ್ ಮಾಡಿ ನೀವು ಪ್ರಾಸಿಕ್ಯೂಷನ್ ಪರ್ಮಿಷನ್ ಕೊಡ್ತಿರಲ್ಲ ಸ್ವಾಮಿ. ನಾವು ಕೇಳ್ತಾ ಇರೋದೇನೆಂದರೆ, ಅದಕ್ಕಿಂತ ಮುಂಚೆ ಲೋಕಾಯುಕ್ತ ಅವರು ನವಂಬರಲ್ಲಿ, ಅಂದರೆ ಎಂಟು ತಿಂಗಳ ಹಿಂದೆ ಲೋಕಾಯುಕ್ತ ಅವರು ನಮಗೆ ಕುಮಾರಸ್ವಾಮಿಗೆ ಪ್ರಾಸಿಕ್ಯೂಷನ್ಗೆ ಕೊಡಿ ಅಂತ ಕೇಳಿದ್ದಾರೆ. ಪ್ರಾಸಿಕ್ಯೂಷನ್ಗೆ ಕೊಟ್ಟಿಲ್ಲ. ಬರೀ ಕುಮಾರಸ್ವಾಮಿಗಿಲ್ಲ, ಕುಮಾರಸ್ವಾಮಿಗೆ ಮಾತ್ರ ಅಲ್ಲ, ಜೊಲ್ಲೆ ಅವರಿದ್ದಾರೆ, ನಿನಾರಿ ಅವರಿದ್ದಾರೆ, ಜ ಜನಾರ್ದನ್ ರೆಡ್ಡಿ ಅವರಿದ್ದಾರೆ, ನಾಲ್ಕು ಜನಕ್ಕೆ ಕೊಟ್ಟಿಲ್ಲ. ಇದನ್ನ ಯಾವ ನ್ಯಾಯ ಸ್ವಾಮಿ? ಆಮೇಲೆ ಸಿದ್ದರಾಮಯ್ಯ ಇದ್ದಲ್ಲಿ ಪಾತ್ರ ಏನಿದೆ? ನಿನ್ನೆ ನೋಡಿದೆ ನಾನು, ನಮ್ಮ ರಾಜ್ಪಾಲರು ವಕೀಲರು ವಾದ ಮಾಡ್ತಾ ಇದ್ದಿದ್ದು ನಿನ್ನೆ ನಾನು ನೋಡಿದೆ, ನಾನು ಲೈವ್ ನೋಡಿದೆ ನಾನು. ಅದರಲ್ಲಿ ವಾದ ಮಾಡುವಾಗ ಎಲ್ಲೋ ಒಂದು ಕಡೆ ಇದು ಸಿದ್ದರಾಮಯ್ಯ ಅವ್ರದ್ದು ಬೇನಾಮಿ ಆಸ್ತಿಯ ಥರ ಮಾತಾಡ್ತಾಯಿದ್ರು. ಸಿದ್ದರಾಮಯ್ಯ ಈಗ ಯಾರ್ದು ಇದು? ಲಿಂಗ ಅವರು ಜಾಗ ನೈನ್ಟೀನ್ ತರ್ಟಿ ಫೈವ್ದಲ್ಲಿ ಆ್ಯಕ್ಷನಲ್ಲಿ ಒಂದು ರೂಪಾಯಿ ಕೊಂಡ್ಕೊಂಡಿದ್ದು ಯಾರು? ಲಿಂಗ ಅವರು, ಲಿಂಗ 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 ಅಂತ ಲಿಂಗಯ್ಯ ಅವರು ಒಂದು ಒಂದು ರೂಪಾಯಿಗೆ ಆ್ಯಕ್ಷನಲ್ಲಿ ಕೊಂಡ್ಕೊಂಡಿದ್ದು. ಅವಾಗ ಸಿದ್ದರಾಮಯ್ಯ ಹುಟ್ಟೇ ಇರಲಿಲ್ಲ, ಸಿದ್ದರಾಮಯ್ಯನೇ ಹುಟ್ಟಿಲ್ಲ. ನೈನ್ಟೀನ್ ತರ್ಟಿ ಫೈವ್ದಲ್ಲಿ ಏನು ಲಿಂಗ ಅವರು ಡಿ ಸಿ ಆ್ಯಕ್ಷನ್ ಲ್ಯಾಂಡಲ್ಲಿ ಈ ಆಸ್ತಿಯನ್ನು ಕೊಂಡ್ಕೊ ಆ್ಯಕ್ಷನಲ್ಲಿ ತೊಗೊಂಡ್ರು, ಆವಾಗ ಸಿದ್ದರಾಮಯ್ಯ ಹುಟ್ಟೇ ಇರಲಿಲ್ಲ. ಲಿಂಗ ಇವ್ರು ಯಾರು? ದೇವರಾಜ್ ಯಾರು? ಲಿಂಗ ಅವ್ರ ಮಗ, ಮೂರನೇ ಮಗ, ಮೂರು ಜನ ಮಕ್ಕಳು ಇರ್ತಾರೆ. ಅವ್ರಿಗೇನಾಗ್ತದೆ, ಈ ಭಾಗ ಹೋಗ್ತದೆ. ಅವ್ರು ಎರಡು ಸಾವಿರದ ನಾಲ್ಕಲ್ಲಿ ಮಲ್ಲಿಕಾರ್ಜುನ ಕೊಡ್ತಾರೆ. ಯಾರು ಮಲ್ಲಿಕಾರ್ಜುನ? ನಮ್ಮ ಸಿದ್ದರಾಮಯ್ಯ ಅವ್ರು ಬಾಮೇದ ಮಲ್ಲಿಕಾರ್ಜುನ ಕೊಡ್ತಾರೆ. ಮಲ್ಲಿಕಾರ್ಜುನ ಅವರು ಡಿನೋಟಿಫೈ ಎಲ್ಲ ಮಾಡಿಬಿಟ್ಟು ಅವ್ರ ಅಕ್ಕನಿಗೆ ಎರಡು ಸಾವಿರದ ಹತ್ತಲ್ಲಿ ಗಿಫ್ಟ್ ಕೊಡ್ತಾರೆ. ಆಮೇಲೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇರುವಾಗ ಅಲಾಟ್ ಮಾಡ್ರ ಇದು ಸೈಟ್ಗಳು. ಎರಡು ಸಾವಿರದ ಇಪ್ಪತ್ತೊಂದಲ್ಲಿ ಬಸವರಾಜ್ ಮಾನ್ಯ ಬಸವರಾಜ್ ಮುಖ್ಯಮಂತ್ರಿ ಇದ್ದರು. ಬಸವರಾಜ್ ಕಾಲದಲ್ಲಿ ಕೇಳಿ, ಬಸವರಾಜ್ ಅವರು ಮುಖ್ಯಮಂತ್ರಿ ಇದ್ದರು. ಅವ್ರ ಕಾಲದಲ್ಲಿ ಇಲ್ಲ ಇವ್ರಿಗೆ ಅನ್ಯಾಯ ಆಗಿದೆ ಅಂತ ಹೇಳ್ಬಿಟ್ಟು ಹದಿನಾಲ್ಕು ಸೈಟ್ ಕೊಟ್ಟರು. ಬರೀ ಇವ್ರಿಗೆ ಹದಿನಾಲ್ಕು ಸೈಟ್ ಇವ್ರು ಮಾತ್ರ ಅಲ್ಲ, ಟೋಟಲ್ ನೂರ ಇಪ್ಪತ್ತೈದು ಸೈಡಲ್ಲಿ ನೂರ ಇಪ್ಪತ್ತೈದು ಜನಕ್ಕೆ ಕೊಡ್ತಾರೆ ಈ ಥರ. ಅದರಲ್ಲಿ ಹದಿನಾಲ್ಕು ಸೈಡ್ ಇವ್ರು ಕೊಡೋದಷ್ಟೇ. ಸಿದ್ದರಾಮಯ್ಯ ಪಾತ್ರ ಏನಿದೆ? ಸಿದ್ದರಾಮಯ್ಯ ಎಲ್ಲಿ ಯಾರು ಬರ್ದವ್ರಾ?
ಅಲ್ಲ ಸರ್, ಈಗ ಬಿಜೆಪಿ ಅವರು ಆರೋಪ ಮಾಡೋದು
ಅಲ್ಲ, ಈಗ ಮುಖ್ಯಮಂತ್ರಿ ಮುಖ್ಯಮಂತ್ರಿ ಸ್ಥಾನಕ್ಕೆ ಗುರುಳಾಗುತ್ತಾ ಮೂಡ ಹಗರಣ?
ಏನಕ್ಕೆ ಆಗ್ತದೆ? ಯಾ ಏನಿಂದ
ಅಲ್ಲ, ಈಗ ಅವ್ರು ಅವ್ರು ಹೇಳೋದು ಹೇಗೆ?
ಅಲ್ಲ, ಹಾಗಿದ್ರೆ ಯಾಕೆ ಭಯ ಪಡ್ತಾರೆ ಸಿ ಎಂ ಅಂತ?
ಏನೇನೂ ಇಲ್ಲ ಸರ್. ಈಗ ಏನಾಗಿದೆ? ಈಗ ಏನು ಇಲ್ಲ, ಬಿ ಸಿ ಎಂ ಸಿ ಎಂ ಎಲ್ಲಿ ಭಯ ಬಂದವ್ರೆ?
ಸಿ ಎಂ ಭಯ ಪಡ್ತಾ ಇದ್ದಾರೆ ಅಂತ ಬಿಜೆಪಿ ಅವರು.
ಸಿ ಎಂ ಯಾವ ಟಗರ್, ಆ ಸಿ ಎಂ ಯಾವತ್ತೂ ಟಗರ್ ಟಗರೇ, ಅದು ಭಯ ಪಡೋದು ಪ್ರಶ್ನೆನೇ ಬರಲ್ಲ. ಒಂಥರ ಹುಲಿ ಇದ್ದಂಗೆ ನಮ್ಮ ಸಿ ಎಮ್, ಒಂಥರ ಟಗರ್ ಅಂತಾರೆ ನೋಡಿ ಅಂತ, ಆ ಥರ ಟಗರ್, ಆ ಥರ ಟಗರ್, ಆ ಥರ ನಮ್ಮ ಟಗರ್.
ಅಲ್ಲ ಸರ್, ಯಡಿಯೂರಪ್ಪನವರು ಆರೋಪ ಬಂದ ತಕ್ಷಣ
ಅವರು ಭಯ ಬೀಳೋದು ಪ್ರಶ್ನೆ. ಬಿ ಜೆ ಪಿಗೆ ಏನಾಗಿದೆ, ಅವರು ಸಹಿಸೋಕ್ಕೆ ಸಾಧ್ಯ ಆಗ್ತಾಯಿಲ್ಲ. ಒಬ್ಬ ಬ್ಯಾಕ್ವರ್ಡ್ ಕ್ಲಾಸ್, ಬ್ಯಾಕ್ವರ್ಡ್ ಅವರು ಯಾರು ದೇವರಾಜ ಆದಮೇಲೆ ಯಾರೂ ಮುಖ್ಯಮಂತ್ರಿ ಆಗಿಲ್ಲ. ಬ್ಯಾಕ್ವರ್ಡ್ ಕ್ಲಾಸಲ್ಲಿ ದೇವರಾಜ ಸ ದೇವರಾಜ ಸಾಹೇಬ್ರ ಆದಮೇಲೆ ಯಾರೂ ಮುಖ್ಯಮಂತ್ರಿ ಆಗಿಲ್ಲ. ಇವ್ರು ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ. ಇವ್ರು ಪಾಪ್ಯುಲಾರಿಟಿ ಸಹಿಸೋಕ್ಕಾಗ್ತಾ ಇಲ್ಲ. ಸಿದ್ದರಾಮಯ್ಯ ಏನಾದ್ರು ತೊಂದರೆ ಕೊಟ್ಟರೆ ಕಾಂಗ್ರೆಸ್ ತೆಗಿಬೋದು ಅಂತ ಅವ್ರ ಹಿನ್ನೆಲೆಯಲ್ಲಿ ಯಾವ ಕಾರಣಕ್ಕೆ ಸಿದ್ದರಾಮಯ್ಯ ಜೊತೆ ಹೈಕಮಾಂಡ್ ಇದ್ದಾರೆ, ಎಲ್ಲ ಎಮ್ ಎಲ್ ಎಗಳು ಇದ್ದಾರೆ, ಎಲ್ಲ ರಾಜ್ಯದ ಎಲ್ ಎಲ್ಲರಿಗಿಂತ ಹೆಚ್ಚಾಗಿ ರಾಜ್ಯದ ಜನ ಇದ್ದಾರೆ. ಏಳು ಕೋಟಿ ಜನ ಸಿದ್ದರಾಮಯ್ಯ ಅವ್ರ ಜೊತೆ ಇದ್ದಾರೆ.
ಅಲ್ಲ ಸರ್, ಸಿದ್ದರಾಮಯ್ಯನವರು ಸಿದ್ದರಾಮಯ್ಯನವರು ಕೆಳಗಿಳಿಲಿ ಅಂತಾರೆ ಕಾಂಗ್ರೆಸ್ನಲ್ಲಿ ಕಾಯ್ತಾ ಇದ್ದಾರೆ ಅಂತಾರೆ.
ಅವ್ರು ಸಿದ್ದರಾಮಯ್ಯ ಅವ್ರಿಗೆ ಏನು ಮಾಡೋಕ್ಕಾಗಲ್ಲ. ಸರ್, ಅದೇ ಹೇಳ್ತಲ್ಲ, ಅವ್ರಿಗೆ ಎಲ್ಲ ಹೊಟ್ಟೆ ಕಿಚ್ಚು, ಹೊಟ್ಟೆ ಉರಿ, ಅವ್ರ ಪಾಪ್ಯುಲಾರಿಟಿ ಸೇರ್ಸೋಕ್ಕಾಗ್ತಾಯಿಲ್ಲ.
ಏನೇ
ಈಗ ನಿಂತ್ಕೊಂಡ್ರೆ ಯಾರನ್ನ ನೋಡಿ, ನಾನು ನಾನು ನೋಡಿದ್ದೀನಿ, ನಾನು ನಾನು ಯಾರು ನಾನು ಭಾಳಷ್ಟು ಚೆನ್ನಾಗಿ ನೋಡಿದ್ದೀನಿ ನಾನು ಲೀಡರ್ಗಳು ಎಷ್ಟು.
ಯಾರು ಬಿ ಜೆ ಪಿಯವ್ರಿಗೂ ಆಗ್ತಾ ಇಲ್ಲ ಸರ್ ಕಾಂಗ್ರೆಸ್ನಲ್ಲಿ?
ಈಗ ಕೇಳು ಬಾಸ್, ಎಲ್ಲ ಎಲ್ಲರಿಗೂ ಎಲ್ಲ ರಾಜಕಾರಣಿಗಳು, ಬಿ ಜೆ ಪಿ ಇರಲಿ, ಜೆ ಡಿ ಎಸ್ ಇರಲಿ, ಬಿ ಜೆ ಪಿ ಇರಲಿ, ಜೆ ಡಿ, ಈಗ ಸಿದ್ದರಾಮಯ್ಯ ಇಲ್ಲಿ ಬಂದು ನಿಂತ್ಕೊಳ್ಳಿ, ಸಾವಿರಾರು ಜನ ಬರ್ತಾರೆ. ಬೇರೆಯವ್ರ ದುಡ್ಡೆಲ್ಲ ವೆಹಿಕಲ್ ಮಾಡಿ ದುಡ್ಡು ಖರ್ಚು ಮಾಡಿ ಜನ ಸೇರಿಸ್ಬೇಕು.
ಅಲ್ಲ, ಬಿ ಜೆ ಪಿಯವರು ಹೇಳೋದು ಕಾಂಗ್ರೆಸ್ನಲ್ಲಿ ಕಾಯ್ತಾ ಇದ್ದಾರೆ ಸಿದ್ದರಾಮಯ್ಯ ಅವರು
ಸಿದ್ದರಾಮಯ್ಯ
ಕಾರ್ಯಕ್ರಮ ಇದೆ ರೀ,
ಬಳ್ಳಾರಿ.
ಏ ನಮ್ಮ ನಾಯಕ ಸಿದ್ದರಾಮಯ್ಯ ಅವರು ಹೈಕಮಾಂಡ್ ನೇರವಾಗಿ ಹೇಳಿದ್ದಾರೆ, ಹೈಕಮಾಂಡ್ ನಮ್ಮ ನಾವು ನಾವು ನಿಮ್ಮ ಜೊತೆ ಇದ್ದೀವಿ ಅಂತ ಹೇಳಿದವ್ರೆ.
ಕಾರ್ಯಕ್ರಮ ಇದೆ, ಹತ್ತು ಗಂಟೆ ಕೊಟ್ಟಿದ್ದಾರೆ.
ನಾವೆಲ್ಲ ಎಮ್ ಎಲ್ ಎಗಳು, ಎಲ್ಲ ನಮ್ಮ ಲೀಡರ್ಸ್ಗಳು, ಆಮೇಲೆ ಎಲ್ಲಕ್ಕಿಂತ ಹೆಚ್ಚಾಗಿ ರಾಜ್ಯದ ಜನ ಅವ್ರ ಜೊತೆ ಇದ್ದಾರೆ. ಸಿದ್ದರಾಮಯ್ಯ ಅವ್ರಿಗೆ ಅವ್ರು ಏನು ಹಾಂ ಸರ್
ದಾಖಲೆ ಮೂಡ ಹಗರಣ ದಾಖಲೆ ಬಿಡುಗಡೆ ಮಾಡಿದ್ದೆ ಕಾಂಗ್ರೆಸ್ನವರು ಅಂತ ಬಿಜೆಪಿ ಆರೋಪ.
ಅವ್ರು ಏನು ಹೇಳ್ ಈಗ ಹೇಳಿ ಸತ್ಯ ಸತ್ಯ ಅವ್ರು ಏನಾಗಿದೆ ಈಗ ಗೊತ್ತಾಗಿದೆ, ಇದ್ರಲ್ಲಿ ಏನಿಲ್ಲ ಅಂತ. ಈಗ ನಮ್ಮೆಲ್ಲ ಗೂಬೆ ಕೂರಿಸ್ತವ್ರೆ. ಈಗ ಅವ್ರಿಗೆ ಗೊತ್ತಾಗ್ಬಿಟ್ಟಿದೆ. ಈಗ ನಿನ್ನೆ ಮೂರು ನಾಲ್ಕು ದಿನದಿಂದ ಕೋರ್ಟಲ್ಲಿ, ಹೈಕೋರ್ಟಲ್ಲಿ ಏನು ನಡೀತಾ ಇದೆ ವಾದ ವಿವಾದ, ಅದೆಲ್ಲ ಅವ್ರಿಗೆ ಗೊತ್ತಾಗ್ಬಿಟ್ಟಿದೆ. ಅವ್ರಿಗೆ ಗೊತ್ತಾಗ್ಬಿಟ್ಟಿದೆ ಎಲ್ಲ ಒಂದು ಕಡೆ ಇದ್ರಲ್ಲಿ ಏನು ಸಿಕ್ಕಲ್ಲ ಅಂತ. ಈಗ ನಮ್ಮ ಮೇಲೆ ಗೂಬೆ ಕೂರ್ಸೋಕೆ ಹೊರಟವ್ರೆ.
Sir, Darshan sir, Darshan case sir sir Darshan Darshan ಬಳ್ಳಾರಿಗೆ Zameer Ahmed ಅವರು.
ಇಲ್ಲ ಇರ್ಲಿ ಬಿಡ್ರಿ, ಕಾರ್ಯಕ್ರಮ ಇದೆ ರೀ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.